ಬಸವ ಕಲ್ಯಾಣ ತಾಲೂಕು, ಬೀದರ್ ಜಿಲ್ಲೆ.
ಬೀದರ್ ಜಿಲ್ಲೆ, ಬಸವ ಕಲ್ಯಾಣ ತಾಲೂಕು. ಏನು ಹೆಸರು ನಿಮ್ಮದು?
ನನ್ನ ಹೆಸರು ರಾಮ್ ಸೂರ್ಯವಂಶಿ.
ರಾಮ್ ಸೂರ್ಯವಂಶಿ. ಯಾಕೆ ಬಂದಿರಿ ಇಲ್ಲಿಗೆ?
ನಮ್ಮ ಮನೆಯವ್ರಿಗೆ ಆರಾಮಿರಲಿಲ್ಲ, ಅದ್ರ ಸಲುವಾಗಿ ಅದು ಮಂಡಿ ನೋವು ಮತ್ತು ಗುಡಿಗೆ ಪೇನ್ ಇದ್ದಿತ್ತು.
ಎಲ್ಲೆಲ್ಲಿ ತೋರಿಸಿರಿ?
ಭಾಳ ಸರಿಯಾಗಿ ಐತ್ರಿ ಪೂರಾ.
ಚಪ್ಪಿ.
ಪುಣಾ ಹಿಡ್ಕೊಂಡು ಸೋಲಾಪುರ ಆಯ್ತು, ಲಾತೂರ್ ಆಯ್ತು, ಗುಲ್ಬರ್ಗ ಆಯ್ತು.
ಅಂದ್ರೆ ನಾಲ್ಕು ಕಡೆ ತಿರುಗಾಡಿರಿ, ಎಲ್ಲಿ ಶಣ್ಯರ್ ಅದಾರ ಅಂತ ಅಲ್ಲಿ ಹೋಗಿರಿ.
ಹೋಗಿವಿ. ಯಾರು ಹೇಳ್ದಾರಲ್ಲಿ ಹೋಗಿವಿ, ಅಲ್ಲೆಲ್ಲ ಇದಾಗಿಲ್ಲ. ಇಲ್ಲಿ ಬಂದಿದ್ಮೇಲೆ
ನಿನ್ನ ಹೆಸರೇನವ?
ಪ್ರೇಮಿಲಾ ರಾಮ್ ಸರ್.
ಪ್ರೇಮಿಲಾ ಸೂರ್ಯವಂಶಿ ಇದ್ದೀರಿ. ನಿಮ್ಗೆ ನಡಿಬೇಕಾದ್ರೆ ಇದು ಎಷ್ಟು ವರ್ಷದಿಂದ ನಿಮ್ಗೆ?
4 ವರ್ಷ ಆಗ್ತದ್ರಿ.
4 ವರ್ಷ ಆಯ್ತು. ನಿಮ್ಗೆ ಹೆಂಗ್ ನಡಿಲಿಕ್ಕೆ ಹೆಂಗ್ ಅನಿಸ್ತಿತ್ತು?
ಬರ್ತಿದಿಲ್ರಿ.
ಬರ್ತಿದ್ದಿಲ್ಲ, ಮತ್ತೆ ನಡ್ಕೊಂತಾನ ಬಂದಿಯಲ್ಲ?
ಕುಣ್ಕೋತೆ ಹಿಂಗ್.
ಹೆಂಗ ಕುಂಟ್ತಿದ್ದಿ?
ಹ್ಯಾಂಗ ಕುಂಡ್ತಿದ್ರಿ? ಯಾವ ಥರ? ಪೂರಾ ಹಿಂಗ್ ಟಳಕಸಿ
ಇಟ್ಟಲ್ಲಿ ಈಗ ಸಿದನೆ ಹೊಂಟಿದಿ ಆ?
ಇದಕ್ಕಿಂತ ಹೆಚ್ಚಿಗೆ ಇತ್ತು.
ಬರ್ತಿದಿಲ್ರಿ.
ಭಾಳ ಇತ್ತು. ನಡಿಬೇಕಾದ್ರ ಪೂರ್ತಿ ಆ ಕಡೆ ಈ ಕಡೆ ಹಿಂಗ ಹೊಳ್ಳದಂಗ ಬರ್ತಿದ್ದಲ್ಲ?
ಹಾ ರೀ.
ಈಗ ಪೂರಾ ಭಾಳ ಹಿಂಗ ಹಿಂಗ ಹೊಳ್ಳಾಡ್ತಿದ್ದಿ.
ಈ ಸದ ನಡೆಯುವಂತ ಸಿಸ್ಟಮ್.
ಈಗ ಸದ್ಯ ಹೆಂಗ್ ನಡೀತಿದಿ?
ಈಗ ಸರಿಯಾಗಿ ನಡೀ.
ಹೆಂಗ್ ನಡೀತಿದ್ ನೋಡಮ್ ತೋರ್ಸು.
ಕಟ್ ಹಾಕದ ಬಳಕ ನಡೆಯುವಂತ ಸಿಸ್ಟಮ್.
ಹಿಂಗ ನಡೆದಿದ್ದೇನ ನೀ? ನಿಮ್ಮ ಮನೆಯವರು ಈ ರೀತಿಯಾಗಿ ನಡೆದಿದ್ರಿ?
ಈ 4 ವರ್ಷದ ಒಳಗಡೆ ಇಟ್ಟು ಸರಿಯಾಗಿ ಹೋಗಿದ್ರೆ?
ಇಲ್ರಿ, ಇಲ್ರಿ.
ಈಗ ಒಂದು ಪ್ರಶ್ನೆ, ನಿಮ್ಗೆ ಏನಾದ್ರು ಔಷಧಿ ಕೊಟ್ಟಿದೀವಾ?
ಇಲ್ರಿ.
ಡಾಕ್ಟರ್ ಏನ್ ಮಾಡ್ತಾರ?
ಇಂಜೆಕ್ಷನ್.
ಔಷಧಿ ಕೊಟ್ಟು ನಿಮ್ಗೆ ಆರಾಮ ಆಗ್ತದ ಹೋಗ್ರಿ ಅಂತ ಹೇಳ್ತಾರೆ. ನಮ್ಮ ಟ್ರೀಟ್ಮೆಂಟ್ ಸ್ಕ್ಯಾನಿಂಗ್ ನಿಮ್ಮ ರೊಕ್ಕ ಸುಲಿಗೆ ಮಾಡ್ತಾರ.
ಸ್ಕ್ಯಾನಿಂಗ್ ಸುಡುಗಾಟ ಅವ್ರು ಹಲವಾರು.
ಡಾಕ್ಟರ್ಗೆ ಅವ್ರಿಗೆ ನಾವು ಅವ್ರಿಗೆ ಬ್ಲೇಮ್ ಮಾಡಂಗಿಲ್ಲ. ಯಾಕಂತಂದ್ರೆ ಅವ್ರು ಕಲ್ತಿದ್ದ ಹಂಗಿರ್ತೈತಿ, ನಾವು ಕಲ್ತಿದ್ದೆ ಬೇರೆ ಇರ್ತೈತಿ. ಈಗ ಅವ್ರ ರೊಕ್ಕ ಒಂದು ಪಟ್ಟಿತ್ತಂತಂದ್ರೆ 100 ಪಟ್ಟು ಅವರು ಹೇಳ್ಬೋದು, ನಾವು ದುಡಿತೀವಿ ಅಂದ್ರೆ ನಾವು ಹೇಳಬಹುದು. ಆದರೆ ಅದು ಹೊಟ್ಟೆ ಇರ್ತೈತಿ, ಹೊಟ್ಟೆ ಪಾಡಿಗಾಗಿ ಮಾಡ್ತೀವಿ. ಆದರೆ ಮನುಷ್ಯರಿಗೆ ಒಂದು ಸ್ವಲ್ಪ ಏನಾಗಬೇಕು, ಬಂದವರಿಗೆ ಖುಷಿಯಾಗಿರ್ಬೇಕು. ಇಷ್ಟು ಈಗ ನಡಿಲಕತ್ತಿಲ್ಲ, ನಿನಗೆ ಏನು ಅನಿಸ್ಲಾತೈತಿ?
ಆರಾಮಾಗಿದ್ರಿ, ಈಗ ನಡಿ ಹೊಂಟದ್ರಿ.
ನಡಿಲಿಕ್ಕೆ ಹೊಂಟೈತಿ.
ಈಗ ದವಾಖಾನಿಗೆ ಎಷ್ಟು ಖರ್ಚು ಮಾಡಿರಿ ಮಿನಿಮಮ್ ಈಗ?
ಈಗ ನಿನ್ನ
ಒಂದು 4 ಲಕ್ಷ ಮ್ಯಾಕ್ ಕೊಟ್ಟಿದ್ವಿ.
ಮತ್ತು ನಮಗೆ ಎಷ್ಟು ಲಕ್ಷ ಕೊಡ್ತೀರಿ ಈಗ?
ನಮ್ಗೆ 1 ಲಕ್ಷ ಕೊಟ್ರು. ನಿಮ್ಮದು ಲಕ್ಷ ಅಂತಂದ್ರ ರೊಕ್ಕ ಅಲ್ಲ ನಮ್ಗ. ನಾವ್ ಹೇಳ್ದಂಗೆ ಕೇಳಿದನ ಒಂದು ಈ ಲಕ್ಷ ಇಟ್ಕೊಂಡು ನಡೆದ್ರಪ್ಪ ಅಂತಂತಂದ್ರೆ ನೀವು ಆರಾಮ ಆಗ್ತೀರಿ. ಆರಾಮ ಆಗ್ತೀರಿ ಅನ್ನೋದು ಭರವಸೆ ಐತೆ?
ಹಾ ರೀ.
ನಿಮ್ಮಂತವ್ರು ಇನ್ನೊಬ್ರು ಬರೋರು ಏನು ಹೇಳ್ತೀರಿ?
ಹೇಳ್ತೀರಪ್ಪ ನಾವು.
ಇಲ್ಲಿ ಹೋಗ್ರಿ, ಅಲ್ಲಿ ಸರಿಯಾಗಿ ಆಗ್ತದ ಅಂಬದು ಹಿಂಗ ಒಂದು ಇದು ಅದ ಪರ್ಫೆಕ್ಟ್.
ಮನೋಭಾವದಿಂದ ಹೇಳ್ತೀರಿ ಅಥವಾ ಸುಮ್ಮನೆ ಹೇಳ್ತೀರಿ?
ಏನು ನಾವ್ ಹೇಳಂತಾರ ಅಂತ ಹೇಳಕತ್ತೀರಿ?
ಇಲ್ರಿ, ಇಲ್ರಿ.
ನಮಗೆಲ್ಲ ಗುಣ ಬಂತು ಹಿಂಗೆ.
ಈಗ ಅವ್ರಿಗೆ ಆರಾಮಾಗಿದ್ರಿ ಅಪ್ಪವ್ರಿ, ಅವ್ರು ಹೇಳಿದ್ರಿ ನಮ್ ನಡ್ರಿ, ನಿಮ್ ಸಲುವಾಗಿ ನಾವು ಬಿ ಬರ್ತೇವ ಅಂತ ಬಂದಿದೇವ್ರಿ. ಈಗ ನಮ್ಗೆ ಆರಾಮಾಗಿದ್ರಿ.
ನೀ ಕೂತ್ ಹೇಳ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿತ್ತು?
ದಿನ ಈಗ ಅಳಿಸಿ ಬಿಟ್ಟಾವಿಲ್ರಿ ನಿಮ್ಮನ್ನ? ತ್ರಾಸ್ ಮಾಡಿದೆವು. ತ್ರಾಸ್ ಮಾಡಿದಕ್ಕ ಈಗ ನೆಮ್ಮದಿ ಅದ್ರಿ?
ಹಾ, ನೆಮ್ಮದಿ.
ಕರೆಕ್ಟ್ ನೆಮ್ಮದಿ ಅದ್ರಿ. ಆಯ್ತು, thanks.
ಈಗ ಬಂದಿದ್ದಕ್ಕ ನಿಮ್ಗ ಒಳ್ಳೇದ್ ಅನಿಸ್ತಿತ್ತು ಅಂದ್ರೆ ಇನ್ನ ಮಂದಿಗೆ ನೀವು ಏನ್ ಮಾಡ್ಬೇಕು, ಹೆಚ್ಚೆಚ್ಚಿಗೆ ಹೇಳೋದ್ ಬರೋದು. ನೀವು ಕರ್ಕೊಂಡು ಬರ್ರಿ ಅಂತ ಹೇಳಂಗಿಲ್ಲ, ಹೇಳೋದ್ ಬರೀ. ಅವ್ರು ಬಂದ್ರ ಅವ್ರ ಪಾಡಿಗೆ, ಬಿಟ್ಟಿದ್ದ ಅವ್ರು. ಓಕೆನಾ?